ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಸರ್, ಇದು ಆಟೋ ಕಳ್ಸ್ಕೊಟ್ಟಿದ್ರಲ್ಲ ಒಂದು?
ಹ್ಞೂ, ಕಳ್ಸಿದೇನ್ರಿ.
ಮಾಡಲ್ ಎಷ್ಟು ಗಾಡಿ?
ಅದು ಹದಿನೇಳು ಎಂಟು ಅದ ನೋಡ್ರಿ.
ಹದಿನೇಳು ಎಂಡಿಂಗಾ?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಹಾಂ ರೀ.
ಓನರ್?
ಓನ್ ಓನರ್ ಒಂದು ಐದು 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 ಓನರ್ ಆಗಿರ್ಬೇಕು ರೀ. ನಾ ಹೇಳೋದು ಐದನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಅದ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅಣ್ಣ ಒಂದು ಎಪ್ಪತ್ತೈದು, ಒಂದು ಅರವತ್ತು ಆಗಿರ್ಬೇಕಣ್ಣ.
ಟೈರ್ ಕಂಡೀಷನ್?
ಎಲ್ಲ ನೂರು ನೂರು ಅದಾವಣ್ಣ, ನೂರು ನೂರು ಪರ್ಸೆಂಟ್ ಅದಾವಣ್ಣ. ಮೊನ್ನೆ ಹಾಕ್ಸೀನಿ.
ಎಷ್ಟು ಕೊಡ್ತೇವೆ ಮೈಲೇಜ್ ಗಾಡಿ?
ಅದು ಅಣ್ಣ ಒಂದು ಇಪ್ಪತ್ತು ಇಪ್ಪತ್ತೈದು ಕೊಡ್ತಾನ.
ಇಪ್ಪತ್ತು?
ಲಾಂಗ್ ಹೋದ್ರೆ ಇಪ್ಪತ್ತೈದು ಕೊಡ್ತಾನ. ಇಲ್ಲ ಲಾಂಗ್ ಎಲ್ಲ ಯಾವ ಯಾವಾದ್ರೂ ಇಪ್ಪತ್ತೈದು ಕೊಡ್ತಾನ ಗಾಡಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಮಾಡ್ಸೋಣ, ಮೊನ್ನೆ ಸೀಟ್ ಹೊಲಿಸೋಣ. ಮುಂದಿಂದು ಸೀಟ್ ಇದು ಇತ್ತು, ಸೀಟ್ ಒಂದು ಹೊಲಿಸೀನಿ, ಟೈರ್ ಹಾಕ್ಸೀನಿ.
ಹ್ಞೂ
ಗಾಡಿದು ಒಂದು ಹಿಂದೆ ಒಂದು ಬಂಪರ್ ಹಾಕ್ಸೀನಿ.
ಹ್ಞೂ
ಮಾಡ್ಸೀನಣ್ಣ. ಸ್ಟೆಪ್ನಿ ಒಂದು ಮೊನ್ನೆ ಒಂದು ಜಾಕ್ ಜಾಕ್ ಇದ್ದಿಲ್ಲ ಅಣ್ಣ, ಜಾಕ್ ಒಂದು ತೊಗೊಂಡಿನಿ.
ಹ್ಞೂ
ಎಲ್ಲ ಮಾಡ್ಸೀನಣ್ಣ.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಇದು ತಾಳಿಕೋಟೆ ಬಲ್ಲಿ ಗಡಿ ಸಣ್ಣ ಅಣ್ಣ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾ ತಂದದಣ್ಣ ಒಂದು ಎಂಬತ್ತಕ್ಕೆ ತಂದಿನಣ್ಣ.
ಹ್ಞೂ
ನಿಮ್ಮ ಕಡೆ ಅಂತ ಬಂದ್ರೆ ಒಂದು ಐದು ಆರು ಸಾವಿರ ರೂಪಾಯಿದಾಗ ಮುಗಿಸತ್ತೆ.
ಒಂದು ಐದಾರು ಸಾವಿರ ಬಿಡ್ತೀರಾ?
ಹ್ಞೂ ಅಣ್ಣ.
ಈಗ ಎಷ್ಟು ತಂದಿರೋದು ಒಂದು ಎಂಬತ್ತಕ್ಕೆ?
ಹ್ಞೂ, ನಾ ತಂದು ತಂದೆ ಈಗ ಒಂದು ಐದು ಆರು ತಿಂಗಳು ಅಣ್ಣ. ಸತ್ ನಾನು ಟಾಟಾ ಏಸ್ ಮಾಡ್ಬೇಕಂತ ಮಾಡೀನಿ ಅಣ್ಣ.
ಹ್ಞೂ
ಇಲ್ಲಿ ರೋಡ್ ರೋಡ್ ನಡ್ದವ, ನಮ್ಮ ಅಣ್ಣ ಹೇಳ್ದ ರೋಡ್ ಮಾಡ್ಬೇಕಂತ, ರೋಡಿನ ಸಲ ಗಾಡಿ ತರ್ಬೇಕಂತ ಮಾಡೀವಿ.
ಹ್ಞೂ ಹ್ಞೂ ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಿಮ್ಮ ಕಡೆ ಅಂತ ಬಂದ್ರೆ ಹೇಳಿನಲ್ಲಣ್ಣ, ಒಂದು ಐದು ಆರು ಸಾವಿರ ರೂಪಾಯಿ ಕೊಡ್ತೀನಿ.
ಒಂದು ಐದು ಹತ್ತು ಸಾವಿರ ಬಿಡ್ತೀರಾ?
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಅವ್ರು ಬಂದು ಬಂದು ಗಾಡಿ ನೋಡ್ಕೆ ಅದು ಕುಂತು ಮಾತಾಡಿದ ಬಿಡೋಣ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ.
Thank you.
ಹ್ಞೂ.